ತುಂಬ ಜನ ಕೇಳಿದ್ರಿ ದೇವನೂರು ಮಹಾದೇವ ಅವರ ಒಡಲಾಳ ಪುಸ್ತಕದ ರಿವ್ಯೂ ಮಾಡಿ ಅಂತ ಹೇಳಿ. ಪಾಪ ಆ ಸಾಕವನ್ನು ನೋಡಿದ್ರೆ ನಂಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅವಳು ಕೋಳಿ ತೀರ್ಸೋಗುತ್ತೆ, ಇನ್ನೊಂದನ್ನ ಪೊಲೀಸ್ ಹಿಡ್ಕೊಂಡು ಹೋಗ್ತಾರೆ, ಆ ಕೋಳಿನೂ ಸಿಗಲ್ಲ ಅವಳಿಗೆ ವಾಪಸ್ಸು. ತಾನು ಹೆತ್ತ ಮಕ್ಕಳು ಯಾರೂ ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ. ಆದ್ರೂ ಮಧ್ಯೆ ಮಧ್ಯೆ ತುಂಬ ಕಾಮಿಕ್ ಆಗಿದೆ ಡೈಲಾಗ್ಸು. ಇದು ಕೂಡ ಬಹುತೇಕ ಹಳೆ ಮೈಸೂರು ಭಾಗದವ್ರಿಗೆ ಮಾತ್ರ ಅರ್ಥ ಆಗೋದು, ನಂಜನಗೂಡು, ಚಾಮರಾಜನಗರ, ಮೈಸೂರು, ಮಂಡ್ಯ, ಸ್ವಲ್ಪ ಹಾಸನ ಇವರಿಗೆ. ಈಗ ಸಾಕವನ್ನ ಕೊನೆ ಮಗ ಸಣ್ಣಯ್ಯ ಅವಳ ಹತ್ರ ಮನೆ ಪಾಲ್ ಮಾಡು ಅಂತ ಹೇಳಿ ಕೇಳೋಕ್ ಬಂದಿದ್ದಾನೆ. ಅದಕ್ಕೆ ಅವಳು ಹೇಳ್ತಾಳೆ ಕಣ್ಣು ಮಿಟ್ರಿಸ್ಕೊಂಡು, ಕೇಳಕ್ ನೀನ್ ಯಾರ ಅಂತ. ಅವನು ಹೇಳ್ತಾನೆ, ನಾನು ಅಕ್ದಾರ ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ಏನಂದ್ರೆ ಇನ್ನೊಂದ್ಸಲಾನು ಅಕ್ದಾರ್ನ ನೀನು? ಹುಟ್ಟಿದ ಹೆಣ್ಣಿಂಗ್ ಸಾತ್ರು ಗಂಡ್ಸ್ ಮೀರಿ ಕಚ್ಚೆ ಕಟ್ಕೊಂಡ್ ಗೇದು ಸಂಪಾದಿಸಿಕನೋ ಭೂಪತಿ, ಆಸ್ತಿ ನನ್ ಸ್ವಯಾರ್ಜಿತ ಅಂತ ಹೇಳ್ತಾಳಂತೆ. ಅದಕ್ಕೆ ಅವಳಿಗೆ ಸಿಟ್ಟು ಬಂದ್ಬಿಡುತ್ತೆ. ನಾನು ಕಷ್ಟಪಟ್ಟು ಕಟ್ಟಿದ ಮನೇನ ಒಂದು ಹಂಚ್ ಹಾಕ್ಸೋಕ್ಕಾಗ್ಲಿಲ್ಲ ನಿಮ್ ಯೋಗ್ಯತೆಗೆ ಅಂತ ಹೇಳಿದ್ರೆ ಹೇಳ್ಕೊಂತ, ಎಂತ ರೂಪಕ್ಕೆ ತಂದ್ಯಪ್ಪ ನನ್ನ ಹಟ್ಟಿಯ ಅಂತ ಮಗ ಹೇಳ್ತಾನೆ. ಅದಕ್ಕೆ ನಾನು ಏನ್ ಮಾಡ್ಲವ ಈಗ ಅಂತ, ಕೆರೆಗ್ ಬೀಳು ಅಂತಾಳೆ. ಅವನು ಹೇಳ್ತಾನೆ, ನಿನ್ನೊಂದಿಗೆ ಮಾತಾಡೋಕೆ ಮಿಲ್ದಿಯ ಅಂತ ಹೇಳಿ ಆಚೆ ಹೋಗ್ಬಿಡ್ತಾನೆ. ಇದಿಷ್ಟು ಓದೋವಾಗ ನಗು ತರಿಸಿದ್ರು ಪಾಪ ಸಾಕ ಒಂದು ಪರಿಸ್ಥಿತಿ ನೆನ್ಸ್ಕೊಳ್ಳಿ, ಅಸಹಾಯಕತೆ, ಮಕ್ಕಳು ನನಗೇನು ಹೆಲ್ಪ್ ಮಾಡ್ತಾ ಇಲ್ಲ ಅಂತ ಅನ್ನೋ ಫ್ರಸ್ಟ್ರೇಷನ್ ಅವಳನ್ನ ಹಿಂಗೆಲ್ಲ ಮಾತಾಡ್ಸುತ್ತೆ. ಆದ್ರೂ ಅವಳ ಮಕ್ಕಳನ್ನ ಅತಿ ಹೆಚ್ಚು ಪ್ರೀತಿಸ್ತಾಳೆ ಅವಳು. Odalala Devanur Mahadeva.